ಈಗ ಎಲ್ರಿಗೂ ಇರುವಂತ ಅನುಮಾನ ಇಷ್ಟೇ, ಮೊನ್ನೆಯಿಂದ ಸುದ್ದಿಯಲ್ಲಿರುವಂತ ಸರ್ಜಿ ಅವರು ಬಿಜೆಪಿ ಅವರು ಅಲ್ಲ, ಸರ್ಜಿ ಅವರಿಗೂ ಬಿಜೆಪಿ, ಮೊನ್ನೆ ಬಂದವರು ಬಿಜೆಪಿಗೆ. ಸರ್ಜಿ ಅವರು ಬಿಜೆಪಿಯಲ್ಲಿ ಎಷ್ಟು ವರ್ಷದಿಂದ ಸಕ್ರಿಯರಾಗಿದ್ದೀರಿ?
ಸರ್ಜಿಯವರು ಬಿ ಜೆ ಪಿಯವರು ಅಲ್ಲ ಅನ್ನೋದು ಅದು ಯಾಕೆ ಯಾಕೆ ಬಂದಿದೆ ಗೊತ್ತಿಲ್ಲ.
ಹ್ಮ್
ಯಾಕೆ ಸರ್ಜಿಯವರು ಸಂಘಟನೆಯವರು.
ಹ್ಮ್
ನನ್ನ ಹತ್ತನೇ ವಯಸ್ಸಿನಿಂದ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ.
ಹಾ
ನಾನು ಅವಾಗಿಂದನೂ ಸ್ವಯಂ ಸೇವಕ, ಈಗೂ ಸ್ವಯಂ ಸೇವಕ, ನನ್ನ ಕೊನೆಯ ಉಸಿರಿರುವವರೆಗೂ ಸ್ವಯಂ ಸೇವಕ. ನಾನು ಸಂಘಟನೆಯಲ್ಲಿರುವಂಥ ವ್ಯಕ್ತಿ.
ಹ್ಮ್
ನನ್ನ ಸಣ್ಣ ವಯಸ್ಸಿನಲ್ಲೇ ನಾನು ಎಂಟನೇ ತರಗತಿಯಲ್ಲಿದ್ದಾಗಲೇ ನಾನು I T ಸಿನ ಮುಗಿಸ್ಕೊಂಡು ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಓ ಟಿ ಸಿ ಮುಗಿಸಿದ್ದೆ, ಮೂವತ್ತು ವರ್ಷದ ಹಿಂದೆ.
ಹ್ಮ್ ಹ್ಮ್
ಅಷ್ಟು ಮುಂಚೆನೇ ನಾನು ಓ ಟಿ ಸಿ ಮುಗಿಸಿ ಅದ್ರ ನಂತರಲ್ಲೂ ಕೂಡ ನಾನು M B B S M D ನಾನು ಆದಾಗಲೂ ಕೂಡ ನನ್ನ ಸಂಘಟನೆಯ ಜೊತೆಯಲ್ಲಿ ಇದ್ದೇನೆ.
ಹ್ಮ್ ಹ್ಮ್
ಸಂಘಟನೆಯ ಕೊಟ್ಟಂತಹ ಬಹಳಷ್ಟು ಬೇರೆ ಬೇರೆ ಜವಾಬ್ದಾರಿಗಳನ್ನು ಈಡೇರಿಸಿ ಭಾರತೀಯ ಜನತಾ ಪಾರ್ಟಿಗೆ ಬರೋದಕ್ಕಿಂತ ಮುಂಚೆ
ಹ್ಮ್
ನಮ್ಮ ಆರ್ ಎಸ್ ಸಂಘಟನೆಯ ವಿಕಾಸ ಟ್ರಸ್ಟ್ ಅನ್ನೋ ಒಂದು ಟ್ರಸ್ಟ್ ಇದೆ.
ಹ್ಮ್ ಹೌದು ಟ್ರಸ್ಟ್ ಇದೆ, ಹೌದು.
ಆ ಟ್ರಸ್ಟಲ್ಲಿ ಎಲ್ಲ ಥರದ ಚಟುವಟಿಕೆಗಳು ಆಗೋದು ವಿಕಾಸ ಟ್ರಸ್ಟಲ್ಲಿ.
ಚಟುವಟಿಕೆಗಳು, ಹೌದು ಹೌದು.
ಆ ವಿಕಾಸ ಟ್ರಸ್ಟಿನ ಅಧ್ಯಕ್ಷನಾಗಿ ಸಣ್ಣ ವಯಸ್ಸಿನಲ್ಲೂ ಕೂಡ ನನಗೆ ಅಧ್ಯಕ್ಷನಾಗುವಂಥ ಅವಕಾಶ ಸಿಕ್ಕಿತ್ತು.
ಹ್ಮ್
ಅದು ನಾನು ಬೇಡ, ನಾನು ಸಣ್ಣವನು ಅಂತ ಹೇಳಿದಾಗ ನಮ್ಮ ಹಿರಿಯರು ಹೇಳಿದರು, ಇದು ಸೂಚನೆ, ಸಂಘದಿಂದ ಸೂಚನೆ.
ಹ್ಮ್ ಹ್ಮ್ ಹ್ಮ್
ಆ ಸೂಚನೆಯನ್ನು ಮಾಡು, ನಾನು ಯಾವಾಗಲೂ ಸಂಘದ ಸೂಚನೆ, ಹಿರಿಯರ ಸೂಚನೆ ನಾವು ಪಾಲಿಸೋದು ನಮ್ಮ ಧರ್ಮ.
ಎಸ್
ಆ ನಿಟ್ಟಿನಲ್ಲಿ ಅದಕ್ಕೆ ಅದೇ ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿಕೊಂಡು ಕೊನೆಗೆ ಪಾರ್ಟಿಯಿಂದ ಬಿ ಜೆ ಪಿ ಪಾರ್ಟಿಗೆ ನಾನು ಜಾಯಿನ್ ಹೋಗಬೇಕು ಅಂತ ಅಂದಾಗ ಆಗ ಕೂಡ ಹಿರಿಯರು ಹೇಳಿದರು, ಸಂಘಟನೆಯಲ್ಲಿ ಇರಪ್ಪ, ನೀನು ತುಂಬ ಒಳ್ಳೆಯ ವ್ಯಕ್ತಿ, ನೀನು ಇರಬೇಕು, ನಮಗೆ ಶಕ್ತಿ ಇರ್ತದೆ, ನೀನು ಇರಬೇಕು ಸಂಘಟನೆಗೆ ಅಂತ ಹೇಳಿದರು. ಆದರೂ ಕೂಡ ನನಗೆ ಕಳ್ ಬಿಡ್ಸ್ ಕಳಿಸ್ಕೊಟ್ರು. ಆವಾಗ ನಾವು ವಿಸಿ ವಿಕಾಸ ಟ್ರಸ್ಟ್ನ ರೆಸಿಗ್ನೇಷನ್ ಮಾಡಿ ಬಿ ಜೆ ಪಿಗೆ ಬಂದಿದ್ದು. ಬಿ ಜೆ ಪಿಯಲ್ಲಿ ಸಕ್ರಿಯವಾಗಿ ನಮ್ಮ M L A election M L A ಎಲೆಕ್ಷನಲ್ಲೂ ನನ್ನ ಅಂತಿಮ ಪಟ್ಟಿಯಲ್ಲೂ ನಮ್ಮ ಹೆಸರು ಬಂದಿತ್ತು.
ಈಗ.